ಯಂತ್ರದ ಸುತ್ತಲೂ ಆಟೋ ಟಿನ್ ಬಾಕ್ಸ್ ಟ್ಯಾಪಿಂಗ್, ಇಡೀ ಯಂತ್ರದ ಎಲೆಕ್ಟ್ರಿಕಲ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ದೇಶ ಮತ್ತು ವಿದೇಶಗಳಲ್ಲಿನ ಪ್ರಸಿದ್ಧ ತಯಾರಕರಿಂದ ತಯಾರಿಸಲಾಗುತ್ತದೆ. ಅಂಕುಡೊಂಕಾದ ರಚನೆಯು ಸರಳವಾಗಿದೆ ಮತ್ತು ಟೇಪ್ ಅನ್ನು ತ್ವರಿತವಾಗಿ ಸರಿಹೊಂದಿಸಬಹುದು ಮತ್ತು ಬದಲಾಯಿಸಬಹುದು. ಗುಣಮಟ್ಟವು ವಿಶ್ವಾಸಾರ್ಹ ಮತ್ತು ಸ್ಥಿರವಾಗಿದೆ. ಆಹಾರ ದರ್ಜೆಯ ಸಿಲಿಕೋನ್ ಒತ್ತಡದ ರೋಲರ್, ಉತ್ತಮ ಉಡುಗೆ ಪ್ರತಿರೋಧ. ಇದು ಆಹಾರ, ಲಘು ಆಹಾರ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.